ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ ಬೆಂಗಿ, ಸಾಮಾಜಿಕ ಕಾರ್ಯಕರ್ತ. ನೋಡಿ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಏನು ಚಂದ್ರಾಳ ಸೀಮಾಂತರದ ಸರ್ವೆ ನಂಬರ್ ನಲ್ವ ನಲವತ್ತ್ ಮೂರರಲ್ಲಿ ಏನು ಇವತ್ತು ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಇವತ್ತು ಸಾಗಾಣಿಕೆ ಮಾಡಿ ಸ್ಟಾಕ್ ಮಾಡಿದ್ರು. ಸ್ಟಾಕ್ ಮಾಡಿದ ನಂತರ ನಾವು ಅರ್ಜಿ ಮು ಅರ್ಜಿ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅದರ ಅನುಗುಣವಾಗಿ ಏನು ಯಾ ಬಳ್ಳಾರಿಯಿಂದ ಮೇಲಧಿಕಾರಿ ಬಂದು ಇವತ್ತು ಸುರಪುರ ತಾಲೂಕಿನಾದ್ಯಂತ ಇವತ್ತು ಟೊಣ್ಣೂರು ಗ್ರಾಮದಲ್ಲಿ ಕಳೆದ ಒಂದು ವಾ- ವಾರದಿಂದ ಇಪ್ಪತ್ತನೇ ತಾರೀಕು ಏನು ಇನ್ಸ್ಪೆಕ್ಷನ್ ಇತ್ತು, ಸ್ಥಳ ಇನ್ಸ್ಪೆಕ್ಷನ್ ಎಲ್ಲ ಕಡೆ ಮೇ ಏನು ಪ- ಪರಿಶೀಲನೆ ಮಾಡಿದಾಗ ಟೊಣ್ಣೂರು ಗ್ರಾಮದಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಮಾಡಿ ನಲವತ್ಮೂರು ಸರ್ವೆ ನಂಬರ್ದಲ್ಲಿ ಏನು ಸ್ಟಾಕ್ ಮಾಡಿದ್ರು. ಆ ಅದರಂತೆ ಇವತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಸೀಸ್ ಮಾಡಿದರು ಈ ಮರಳು. ಆದ್ರೆ ಇವತ್ತು ಸೀಸ್ ಆದ ಒಂದು ಎರಡು ಒಂದು ಐದಾರು ದಿನದಲ್ಲೇ ಇಪ್ಪತ್ನಾಲ್ಕನೇ ಇಪ್ಪತ್ತನೇ ತಾರೀಕು ಸೀಸ್ ಆಗಿದೆ. ಇಪ್ಪತ್ತೇಳನೇ ತಾರೀಕು ರಾತ್ರಿ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಲೂಟಿ ಮಾಡಿದ್ದಾರೆ. ಅದು ಯಾರು ಮಾಡಿದ್ದಾರೆ ಅಂದ್ರೆ ನಮ್ಮ ಶಾಪುರ್ ಶಾ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶರಣಬಸಪ್ಪ ಗೌಡ ದರ್ಶನಪುರ ಅವರ ಸೋದರ ಅಮರೇಶ್ ಗೌಡ ದರ್ಶನಪುರ ಅವರು. ಮಾನ್ಯ ಸಚಿವರೇ, ನಿಮ್ಗೇನ್ರ ಸ್ವಲ್ಪರ ಕಾನೂನು ಬ ಕಾನೂನಿನ ಬಗ್ಗೆ ಅರಿವು ಇದೆಯಾ ಅಂತ ಕೇಳ್ಬೇಕಾಗ್ತದೆ ಮಾನ್ಯ ಸಚಿವರ ಬಲ್ಲಿ. ಏನ್ ನಿಮ್ ಸರ್ಕಾರ ಇದೆಯಾ ಅಂತೇಳಿ ಇವತ್ತು ಸರ್ಕಾರದ ಪ್ರಾಪರ್ಟಿ ಇವತ್ತು ಕೋಟಿ ಕೋಟಿ ಲೂಟಿ ಮಾಡ್ತಿದಿರಲ್ಲ, ನಿಮ್ಗೇನ್ರ ಸ್ವಲ್ಪರ ಕಾಮನ್ ಸೆನ್ಸ್ ಇದೆಯಾ ಮಾನ್ಯ ಸಚಿವರಿಗೆ ಅಂತ ಕೇಳ್ಬೇಕಾಗ್ತದೆ. ಇಷ್ಟೊಂದು ಬಂಡತನಕ್ಕೆ ಬಿದ್ದೀರಾ ಸಚಿವರೇ ನೀವು. ಇದೆಲ್ಲ ಏನ್ರಿ, ಇವೆಲ್ಲ ಇಲ್ಲಿಗಲ್ ಬ್ಲಾಕ್ ಮಾಡ್ಕೊಂಡು ಇವತ್ತು ಮರಳು ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ಇವತ್ತಿನ ಪೀಡ ರಾಲ್ಟಿ ಬಂದಿಲ್ಲ. ಕಳೆದ ಒಂದು ಹಿಂದಿನ ತಿಂಗಳುಗಳಲ್ಲಿ ಹಿಂದಿನ ತಿಂಗಳಲ್ಲಿ ಏನು ಪೀಡ ಸೀಸ್ ಮಾಡಿದ್ರು, ಪಿ ಡಬ್ಲ್ಯೂ ಡಿ ರಾಲ್ಟಿ ಕೊಟ್ಟಿದ್ರು. ಆ ನಂತರ ಎಲ್ಲ ಮರಳು ಖಾಲಿ ಮಾಡಿದ್ರಿ, ರಾಲ್ಟಿ ತಗೊಂಡು ರಾಲ್ಟಿ ತಗಲಾರ್ದು ಲೂಟಿ ಮಾಡಿ ಎಲ್ಲ ಖಾಲಿ ಮಾಡಿಬಿಟ್ರಿ. ಆ ನಂತರ ಕೂಡ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಇವತ್ತೇನು ಸ್ಟಾಕ್ ಮಾಡಿದಿರಿ ತಾವು. ಟೊಣ್ಣೂರು ಗ್ರಾಮದ ಆ, ಟೊಣ್ಣೂರು ಗ್ರಾಮದ ಚಂದ್ರಾಳ ಸ್- ಚಂದ್ರಾಳ ಸೀಮೆಂತರದ ಸರ್ವೆ ನಂಬರ್ ನಲವತ್ತ್ ಮೂರರಲ್ಲಿ ನಾನು ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಹೇಳಿ- ಹೇಳಿನಿ, ಅವರಿಗೆ ಗಮನಕ್ಕೂ ತಂದಿದ್ದೇನೆ. ಈ ಏನು ಈ ಸರ್ವೆ ನಂಬರ್ ಮಾಲಕರ ಮೇಲೆ ಮತ್ತು ಅಕ್ರಮ ಮರಳು ದಂಧೆಕೋರರ ವಿರುದ್ಧ ಕೂಡಲೇ ಕ್ರಿಮಿನಲ್ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು. ಮಾನ್ಯ ಸಚಿವರೇ, ಯಾವ ನೈತಿಕತೆ ಇಟ್ಕೊಂಡು ನೀವು ಯಾವ ನೈತಿಕತೆ ಇಟ್ಕೊಂಡು ಇವ ಸಚಿವ ಸ್ಥಾನದಲ್ಲಿ ನೀವು ಮುಂದುವರಿತೀರಿ ಸನ್ಮಾನ್ಯ ಶರಣಬಸಪ್ಪ ಗೌಡ್ರೆ?
ಇವತ್ತು ನಿಮ್ಮ ಸೋದರ ಅಮರೇಶ್ ಗೌಡ ದರ್ಶನಪುರ ಅವರು ಈ ರೀತಿ ಈ ರೀತಿ ಲೂಟಿ ಮಾಡ್ತಿದ್ರಲ್ಲ, ನಿಮ್ಗೆ ಏನ್ರ ಸ್ವಲ್ಪರ ಇವತ್ತು ಕಾನೂನಿನ ಬಗ್ಗೆ ಆಗ್ಲಿ ಮತ್ತು ನ್ಯಾಯಾಲಯದ ಬಗ್ಗೆ ಆಗ್ಲಿ, ಇವತ್ತು ಹಲವಾರು ಪ್ರಕರಣಗಳು ನ್ಯಾಯಾಲಯದಲ್ಲಿ ಕೇಸುಗಳು ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಏನ್ ಲೂಟಿ ಮಾಡ್ತಿದ್ರಲ್ಲ ನೋಡ್ರಿ, ಯಾವ ರೀತಿ ಅಕ್ರಮಗಳು ದಂಧೆಕೋರರು. ಸನ್ಮಾನ್ಯ ಸಚಿವರೇ ನೋಡ್ರಿ ಯಾವ ರೀತಿ ದರೋಡೆ ಮಾಡ್ತೀರಿ. ಏನ್ ಹೇಳ್ತಿದ್ರಿ ತಾವು ದೂರವಾಣಿ ಮುಖಾಂತರ ಮಾತಾಡಿದ್ರೆ? ನಮ್ ತಮ್ಮ ಲೂಟಿ ಮಾಡಲ್ಲ, ಏನ್ ನಮ್ ಕಾಕ ಲೂಟಿ ಮಾಡ್ತಿದ್ದ, ಮೊದಲ ಉಸುಗ್ ಹೊಡ್ತಿದ್ದ ಬಸವರಾಜಪ್ಪ ಗೌಡ ದರ್ಶನಪುರ ಅಂತ ಹೇಳ್ತಿದ್ರಿ. ನಿಮ್ಮ ತಮ್ಮಂದ್ರೆ ಸನ್ಮಾನ್ಯ ಯಾರು, ಸನ್ಮಾನ್ಯ ಸಚಿವರ ಸೋದರ ಅಮರೇಶ್ ಗೌಡ, ಸನ್ಮಾನ್ಯ ಅಮರೇಶ್ ಗೌಡ ದರ್ಶನಪುರ ಅವರೇ ಲೂಟಿ ಮಾಡಿರುವುದು ಸ್ನೇಹಿತರೆ. ಇದೆಲ್ಲ ತಾವೆಲ್ಲ ಅಧಿಕಾರಿಗಳು ಏನ್ ಹೇಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನೋಡಮ್ಮ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ ನೋಡ್ರಿ, ಇವತ್ತು ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಮತ್ತು ನಾವು ಸೇರಿ ಜಂಟಿಯಾಗಿ ಇವತ್ತೇನು ಸೀಸ್ ಮಾಡಿದ್ದಾರೆ ಕಳೆದ ವಾರ ಇಪ್ಪತ್ತನೇ ತಾರೀಕು. ಆ ನಂತರ ಸೀಸ್ ಆದ್ರೂ ಕೂಡ ಇಷ್ಟೆಲ್ಲ ಲೂಟಿ ಮಾಡಿದಿರಲ್ಲ, ನಿಮ್ಗೇನ್ರ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ಬೇಕಾಗ್ತದೆ. ಸರ್ಕಲ್ ಇನ್ಸ್ಪೆಕ್ಟ್ರೇ, ಸುರಪುರ ಡಿವೈಎಸ್ ಪಿ ಅವರೇ, ಯಾರ ಪರವಾಗಿ ಕೆಲಸ, ಶಾಪುರ್ ತಹಸೀಲ್ದಾರ್ ಅವರೇ, ನಾನು ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗೆ ಮಾತಾಡಿದ್ರೆ ಶಾಪುರ್ ತಹಸೀಲ್ದಾರ್ಗೆ ಲೆಟರ್ ಬರೆದಿದ್ದೇವೆ, ಅದ್ರ ಬಗ್ಗೆ ಕ್ರಮ ತಗೋಕ್ ಲೆಟರ್ ಬರೆದಿದ್ದೇವೆ ಅಂತ ಮಾನ್ಯ ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಒಂದ್ ಕಡೆ ಹೇಳ್ತಾ ಇದಾರೆ. ಒಂದ್ ಕಡೆ ಈ ಕಡೆ ಸಚಿವರು ಸೋದರ ಅಮರೇಶ್ ಗೌಡ ದರ್ಶನಪುರ ಅವರು ಲೂಟಿ ಮಾಡ್ತಾ ಇದ್ರೆ, ಟೊಣ್ಣೂರು ಬಸವನಗೌಡ ಇವರು ಕಳೆದ ಕಳೆದ ಒಂದು ವರ್ಷದಿಂದ ಹಿಂದೆ ಇಲ್ಲೇನು ಇಲ್ಲಿಗಲ್ ಬ್ಲಾಕ್ ಮಾಡಿ ಲೂಟಿ ಮಾಡ್ತಿದ್ರು. ಶರಣ ಶರಣಗೌಡ ಅಯ್ಯಾಳ್ ಅವರು ಈ ಅಕ್ರಮದ ಬಗ್ಗೆ ದನಿ ಎತ್ತಿದಗೋಸ್ಕರ ಯಾರ ಯಾವನೋ ಮಲ್ಲಬಾದಿ ಬಸ್ಸು, ಯಾರೋ ಟೊಣ್ಣೂರು ಬಸವನಗೌಡ ಅಂತೆ, ಇವರೆಲ್ಲರೂ ಕೂಡಿ ಅಟೆಂಪ್ಟ್ ಮಾಡ್ರ ಮಾಡಿ ಕಾರು ಡಿಕ್ಕಿನಲ್ಲಿ ಹಾಕೊಂಡೋಗಿ ಇವತ್ತು ಮಾಡ್ರ ಮಾಡಿಸ್ತಕ್ಕಂತ ಒಂದು ಷಡ್ಯಂತ್ರ ರೂಪಿಸಿ ಅವ್ರಿಗೆ ಹೊಡೆದು ಕಾಲು ಮುರಿದು ಕೋಮಾಗವಾದಗಳೇ ಇವತ್ತು ಗುಲ್ಬರ್ಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಹೋಗ್ತಾರೆ. ಮಾನ್ಯ ಸಚಿವರೇ, ಇದಕ್ಕೆಲ್ಲ ನೀವೇ ಕಾರಣ. ಇವತ್ತು ನನ್ನ ವಿರುದ್ಧ ನೀವು ನೆಡ್ ನನ್ನ ವಿರುದ್ಧ ನಿಮ್ಮ ಬೆಂಬಲಿಗರ ಮುಖಾಂತರ ಶರಣ ಶರಣ ಬಸಪ್ಪಗೌಡ ದರ್ಶನಪುರ ಅವರ ಸೋದರ ಅಮರೇಶ್ ಗೌಡ ದರ್ಶನಪುರ ಅವರಿಂದ ದೊಡ್ಡ ಷಡ್ಯಂತ್ರ ನಡೀತಿದೆ. ಅವರೇ ಇವತ್ತು ಲೂಟಿ ಮಾಡ್ತಿದ್ರೆ ನನ್ನ ಮಾಡ್ರ ಮಾಡಿಸಲು ಇವತ್ತು ನನ್ನ ಮುಗಿಸಲು ಇವತ್ತು ಷಡ್ಯಂತ್ರ ನಡೀತಿದೆ. ಹಾಗಾಗಿ ಮಾನ್ಯ ಎಸ್ ಪಿ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳೇ ಕೂಡಲೇ ಕ್ರಮ ತಗೋಬೇಕು. ಮಾನ್ಯ ಸಚಿವರು ಕೂಡಲೇ ರಾಜೀನಾಮೆ ಕೊಡಬೇಕು. ಶರಣಬಸಪ್ಪಗೌಡ ದರ್ಶನಪುರ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಉಪ ಮುಖ್ಯಮಂತ್ರಿಗಳೇ ಕೂಡಲೇ ಇವತ್ತು ದರ್ಶನಪುರ ಶರಣಬಸಪ್ಪಗೌಡರು ಸನ್ಮಾನ್ಯ ಸಚಿವರದು ಇವತ್ತು ರಾಜೀನಾಮೆ ತಗೋಬೇಕು. ಇಷ್ಟೆಲ್ಲ ಬಂಡತನಕ್ಕೆ ಬಿದ್ದು ಇವತ್ತು ಲೂಟಿ ಮಾಡಿಸಿದ್ದಾರೆ. ಇವತ್ತು ಯಾವ ರೀತಿ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ತಿರ್ರಿ? ನನ್ನ ಮೇಲೆ ಸುಳ್ಳು ಕೇಸ್. ಟೊಣ್ಣೂರು ಗ್ರಾಮದ ಕೆಲವು ಕೆಲವು ಜನರು ತಮ್ಮ ತಾವು ಗಾಡಿ ತರಿಸಿಸಲಾಗ ಒಬ್ಬರು ಯಾರೋ ಫೋನ್ ಮಾಡಿದ್ರು, ನಾನು ಬಂದು ಓವರ್ಲೋಡ್ ಹೋಗ್ತಾ ಇದ್ದಾವೆ, ಅಕ್ರಮ ನಡೀತಿದೆ ಅಂತ ಹೇಳಿದಾಗ, ರಾಲ್ಟಿ ಇದೆಯಾ ಅಂತ ಹೇಳಿದಾಗ, ಊರ್ ಜನರಿಗೆ ರಾಲ್ಟಿ ಇದ್ರೆ ಬಿಡ್ರಿ, ಓವರ್ಲೋಡ್ ಕೇಸ್ ಹಾಕ್ರಿ ಅಂತ ನಾನು ಹೇಳಿದ್ರೆ, ನನ್ನ ಇವತ್ತು ಫಸ್ಟ್ ಪಾರ್ಟಿ ಮಾಡಿ ಇವತ್ತು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರಿ. ಅಂದ್ರೂ ಕೂಡ ಇವತ್ತು ನಿರಂತರವಾಗಿ ಹೋರಾಟ ಮಾಡಿದ್ದೇವೆ. ಅಂದ್ರೆ ಮಾನ್ಯ ಎಸ್ ಪಿ ಸಾಹೇಬರು ಸ್ಪಂದಿಸಿದ್ದಾರೆ. ಆದ್ರೆ ಇವತ್ತು ಲಕ್ಷಾಂತರ ಮೆಟ್ರಿಕ್ ಟನ್ ಇವತ್ತು ಸೀಸ್ ಆಗೋದು, ಆದ್ರೆ ಒಂದು ಮುನ್ನೂರು ನಾನೂರು ಐನೂರು ಮೆಟ್ರಿಕ್ ಟನ್ ಅಷ್ಟೇ ಹೊಡೆಯಕ್ಕೆ ಅವಕಾಶ ಆಯ್ತು ಅವ್ರಿಗೆ. ಯಾಕಂದ್ರೆ ನಾವು ಎಸ್ ಪಿ ಸಾಹೇಬ್ರಿಗೆ ಗಮನಕ್ಕೂ ತಂದು ಡಿ ಆರ್ ಎನ್ ಹಾಕಿ ಈ ಭ್ರಷ್ಟರ ವಿರುದ್ಧ ಹೋರಾಟ ಮಾಡಿ ಇವತ್ತು ನಿಲ್ಲಿಸಿದ್ದೇವೆ. ಆದ್ರೂ ಕೂಡ ಇವತ್ತು ಯಾವ ರೀತಿ ಲೂಟಿ ಮಾಡಿದ್ದಾರೆ ಇವತ್ತು ನೋಡ್ರಿ. ಇವತ್ತು ಇಟಾಚಿಗಳನ್ನು ಇಟ್ಟುಕೊಂಡು ಇವತ್ತು ಹಗಲು ದರೋಡೆ ಮಾಡಿ ಇವತ್ತು ಲೂಟಿ ಮಾಡ್ತಿದ್ದಾರೆ. ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳೇ, ಯಾವ ರೀತಿ ಕ್ರಮ ತಗೊಂತೀರಿ? ಎಲ್ಲ ದಾಖಲೆಗಳಿದಾವೆ, ನಿಮ್ಮ ವಿರುದ್ಧ ನ್ಯಾಯಾಲಯದಲ್ಲಿ ಇವತ್ತು ಕೇಸ್ ಹಾಕ್ತಿದ್ದೇವೆ. ಇವತ್ತು ಏನ್ರಿ, ಇವತ್ತು ಬೆಂಗಳೂರಲ್ಲಿ ತಂಡ ಬಂತು, ಇವತ್ತು ಬಳ್ಳಾರಿಯಿಂದ ತಂಡ ಬಂತು, ಸರ್ವೆ ಮಾಡಿ ಇವತ್ತು ಸೀಜ್ ಮಾಡಿದ ಮಾಲ್ನ ರಾತ್ರಿ ರಾತ್ರಿ ಖಾಲಿ ಮಾಡ್ತಿದ್ರಿ ಅಂದ್ರೆ ಮಾನ್ಯ ಖಾಲಿ ಮಾಡ್ತಿದ್ರೆ ಅಂದ್ರೆ ಮಾನ್ಯ ಸಚಿವರೇ, ಯಾವ ರೀತಿ ಅಧಿಕಾರ ದುರುಪಯೋಗ ತಗೋಬಹುದು ನೀವು? ಎಸ್ ಪಿಗಳನ್ನು, ಜಿಲ್ಲಾಧಿಕಾರಿಗಳನ್ನು ಯಾವ ರೀತಿ ನಡೆಸ್ಕೊಂತಿದ್ದೀರಿ ನೀವು? ಈ ಸರ್ಕಾರಕ್ಕೆ ಏನ್ರ ಮಾನ ಮರ್ಯಾದೆ ಇದೆಯಾ? ಈ ಸರ್ಕಾರಕ್ಕೆ, ಈ ಬಂಡ ಸರ್ಕಾರ, ಮಾನ ಮರ್ಯಾದೆ ಇಲ್ಲದ ಸರ್ಕಾರ, ನಮ್ಮ ನೈಸರ್ಗಿಕ ಸಂಪತ್ತು ಲೂಟಿ ಮಾಡ್ತಿರುವ ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಕೂಡಲೇ ರಾಜೀನಾಮೆ ಕೊಡ್ಬೇಕು. ಇವತ್ತು ಇವತ್ತು ಅಶಾಂತಿ ಉಂಟಾಗಿದೆ ಇವತ್ತು ರಾಜ್ಯದಲ್ಲಿ. ಇವತ್ತು ನೈಸರ್ಗಿಕ ಸಂಪತ್ತು ಲೂಟಿ ಮಾಡ್ತಿದ್ರೆ ಹಲವಾರು ಕಡೆ. ಈ ಸರ್ಕಾರ ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ ಮಾಡಿ ಇವತ್ತು ಸರ್ಕಾರದ ಪ್ರಾಪರ್ಟಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ತಿದೆ. ಮಾನ ಮರ್ಯಾದೆ ಇದೆಯೇನ್ರಿ ಈ ಸರ್ಕಾರಕ್ಕೆ? ಇವತ್ತು ಈ ಸರ್ಕಾರಕ್ಕೆ ಧಿಕ್ಕಾರ ಆಗ್ಬೇಕು. ಮಾನ ಮರ್ಯಾದೆ ಇಲ್ಲದ ಸರ್ಕಾರ, ಲೂಟಿಕೋರ ಸರ್ಕಾರ, ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇಂಥ ಭ್ರಷ್ಟ ಸರ್ಕಾರದಲ್ಲಿ ಸನ್ಮಾನ್ಯ ಸಚಿವರು ಶರಣಬಸಪ್ಪ ಗೌಡ ದರ್ಶನಪುರ ಅವರು ಲೂಟಿ ಮಾಡ್ತಿದ್ರಲ್ಲ ಇಲ್ಲೆಲ್ಲ, ಏನು ಟೊಣ್ಣೂರು ಗ್ರಾಮದಲ್ಲಿ ಮತ್ತು ಸ ಏನು ನಮ್ಮ ಇದು ಆ ಚಂದ್ರಳ ಸೀಮಾಂತರದ ಸರ್ವೆ ನಂಬರ್ ನಲವತ್ತ್ ಮೂರರಲ್ಲಿ ಲಕ್ಷಾಂತರ ಮೆಟ್ರಿಕ್ ಟನ್ ಹಾಕಿ ಲೂಟಿ ಮಾಡಿದ್ದಾರೆ. ನಿಮ್ಗೆ ಏನಾರ ಕಾಮನ್ ಸೆನ್ಸ್ ಇದೆಯೇನ್ರಿ? ಇವತ್ತು ಅಕ್ರಮ ದಂಧೆಕೋರರ ವಿರುದ್ಧ ಯಾವ ರೀತಿ ಕ್ರಮ ತಗೊಂತೀರಿ ನಾವು ನೋಡ್ತಿದ್ದೇವೆ. ಈಗ ಹತ್ರ ಅರ್ಜಿ ಮುಖಾಂತರ ಮನವಿ ಮಾಡಿದ್ದೇವೆ, ಆಲ್ರೆಡಿ ಹೋರಾಟ ಮಾಡಿದ್ದೇವೆ. ಅಂದ್ರೂ ಕೂಡ ಇವತ್ತು ಅಧಿಕಾರಿಗಳು ಬಂದು ಇವತ್ತು ಸೀಜ್ ಮಾಡಿದ್ರು ಕೂಡ ಇಷ್ಟೆಲ್ಲ ಲೂಟಿ ಮಾಡ್ತಿದ್ರಲ್ಲ, ಯಾವ ರೀತಿ ದರ್ಪ ಮೆರ್ತಿದ್ರಿ ಮಾನ್ಯ ಸಚಿವರೇ? ಶರಣಬಸಪ್ಪಗೌಡ ದರ್ಶನಪುರ ಅವರೇ, ಕೂಡಲೇ ರಾಜೀನಾಮೆ ಕೊಡ್ಬೇಕು. ಇವತ್ತು ಅಕ್ರಮಗಳು ದಂಧೆ ಮಾಡಿ ಇವತ್ತು ಏನು ಏನು ಲಕ್ಷ ನಾನೂರು ಕೋಟಿ ವರ್ಕ್ ಇದೆ ಅಂತೆ. ನಾನೂರು ಕೋಟಿ ವರ್ಕ್ ಇದ್ರೇನು ಗೌರ್ಮೆಂಟ್ ಸಹ ಕೊಡಲೇನ್ರಿ? ಪಗಾರ ಕೊಡಲೇನ್ರಿ? ನಿಮ್ಗೆ ಪೇಮೆಂಟ್ ಕೊಡಲೇನ್ರಿ?
ಈ ಅಕ್ರಮಗಳು ದಂಧೆಯಿಂದ ನಿಮ್ ಕೆಲಸ ಮುಗಿಸ್ಬೇಕಾ? ಇವತ್ತು ಲೂಟಿ ಮಾಡ್ಬೇಕಾ? ಮಾನ್ಯ ಸಚಿವರೇ, ನಿಮ್ಗೆ ಏನಾರ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳ್ಬೇಕಾಗ್ತದೆ. ಮಾನ್ಯ ಸಚಿವರೇ, ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ ವೈಯಕ್ತಿಕ, ಆದ್ರೆ ಈ ತರ ಲೂಟಿ ಮಾಡೋದು, ಈ ತರ ದರೋಡೆ ಮಾಡೋದು, ಇವತ್ತು ನಿಮ್ ಬೆಂಬಲಿಗರ ಮುಖಾಂತರ, ನಿಮ್ಮ ಸೋದರ ಅಮರೇಶ್ ಗೌಡ ದರ್ಶನಪುರ ಅವ್ರ ಮುಖಾಂತರ ಲೂಟಿ ಮಾಡಿಸ್ತಿದ್ರಲ್ಲ ಮಾನ್ಯ ಸಚಿವರು ಅಂತ ಹೇಳ್ಬೇಕಾಗ್ತದೆ. ಇವತ್ತು ನನ್ನ ಮೇಲೆ ಸುಳ್ಳು, ಹಲವಾರು ಸುಳ್ಳು ಪ್ರಕರಣಗಳು, ನನ್ನ ವಿರುದ್ಧ ಷಡ್ಯಂತ್ರ, ನನ್ನ ವಿರುದ್ಧ ಹಲವಾರು ಇವತ್ತು ನನ್ನ ಮರ್ಡರ್ ಮಾಡಲು ಇವತ್ತು ಮುಗಿಸಲು ಇವತ್ತು ಷಡ್ಯಂತ್ರ ರೂಪಿಸ್ತಿದ್ದಾರೆ. ಆದ್ರೆ ಇವತ್ತು ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಕಾನೂನು ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಭ್ರಷ್ಟರ ವಿರುದ್ಧ ಮಾಡ್ತೇನೆ. ನೋಡ್ರಿ, ನೋಡು ಸ್ನೇಹಿತರೆ, ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಬಳ್ಳಾರಿಯಿಂದ ಒಂದು ತಂಡ ಬಂದಿತ್ತು. ಯಾದಗಿರಿಯವರು ಅವರು ಜಂಟಿಯಾಗಿ ಇವತ್ತೇನು ಸೀಸ್ ಮಾಡಿದ್ದಾರೆ ಕಳ ಇಪ್ಪತ್ತನೇ ತಾರೀಕು, ಎರಡು ಮೂರು ದಿನ ಹಿಂದ್ಗಡೆ, ಒಂದು ವಾರದ ಹಿಂದ್ಗಡೆ. ಆದ್ರೆ ರಾತ್ರಿ ರಾತ್ರಿ ಅಕ್ರಮ ಮರಳು ದಂಧೆ ಲೂಟಿ ಮಾಡಿದಿರಲ್ಲ, ನಿಮ್ಗೆ ಏನಾರ ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳ್ಬೇಕಾಗ್ತದೆ. ಮಾನ್ಯ ಸಚಿವರೇ, ಯಾವ ರೀತಿ ಲೂಟಿ ಮಾಡಿದಿರಿ, ಯಾವ ರೀತಿ ದರೋಡೆ ಮಾಡಿದಿರಿ, ಏನು ಯಾವುದೇ ಕಾನೂನಿನ ಭಯ ಇಲ್ಲವಾ ನಿಮ್ಗ? ಏನಾಯ್ತ್ರಿ, ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋದ್ರಿ, ಇವತ್ತು ಲೂಟಿ ಮಾಡಿ ನಿಮಗೂ ಅಂತ ಪರಿಸ್ಥಿತಿ ಬರ್ತಿದೆ. ಕಾನೂನು ಕುಣಿಕೆಯಲ್ಲಿ ಯಾರು ತಪ್ಸಕ್ ಸಾಧ್ಯ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಯಾರು ಅಕ್ರಮ ಎಸಗಿದ್ದಾರೆ ಅವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡಿ ದಾಖಲೆ ಮುಖಾಂತರ, ಅರ್ಜಿ ಮುಖಾಂತರ ಮನವಿ ಮಾಡ್ತಿದ್ದೇವೆ. ನೋಡ್ರಿ ಯಾವ ರೀತಿ ಲೂಟಿ ಮಾಡಿದ್ದಾರೆ. ಈ ಸರ್ವೆ ನಂಬರ್ ಮಾಲಕರುಗಳ ಮೇಲೆ ಕೇಸ್ಗಳು ಹಾಕ್ಬೇಕು, ಅಕ್ರಮ ದಂಧೆಗೋರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ಬೇಕು. ಯಾವ ರೀತಿ ಲೂಟಿ ಮಾಡಿ ಎಷ್ಟಾದ್ ಸೀಜಿ ಮಾಡ್ರಿ ಮಾನ್ಯ ಜಿಲ್ಲಾಧಿಕಾರಿಗಳೇ. ನಿಮ್ಗೆ ಏನು ಒಂದು ಸ್ವಲ್ಪರ ಸರ್ಕಾರದ ಪ್ರಾಪರ್ಟಿ ಉಳಿಸ್ಬೇಕನ್ನೋದ್ರ ಬಗ್ಗೆ ಕಾ ಒಂದು ಅದಿದ್ರೆ ಇವತ್ತು ಕೂಡಲೇ ಈ ಇಟಾಚಿ ಸೀಸ್ ಮಾಡ್ಬೇಕು. ಭ್ರಷ್ಟರದು ಯಾವ ರೀತಿ ಅಕ್ರಮಗಳು ಗಣಿಗಾರಿಕೆ ಮಾಡಿ ಲೂಟಿ ಮಾಡಿದ್ದಾರೆ, ನಮ್ಮ ನೈಸರ್ಗಿಕ ಸಂಪತ್ತು ಹಾಳು ಮಾಡಿದ್ದಾರೆ, ಅವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೇನೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೋಡು ಸ್ನೇಹಿತರೆ, ಯಾವ ರೀತಿ ಲೂಟಿ ಮಾಡ್ತಿದ್ರೆ.